Afzalpur ತಾಲೂಕಿನ ಮಣೂರು ಗ್ರಾಮದ ಒಬ್ಬ ಮಾದಿಗ ಸಮಾಜದ ಬಡ ಹೆಣ್ಮಗಳು ಶೋಭಾ ಅಂತಕ್ಕಂಥ ಹೆಣ್ಮಗಳು ಈ ಕಬ್ಬಿನ ಟೋಳಿಯಲ್ಲಿ ತನ್ನ ಮಕ್ಕಳು ತೊಗೊಂಡು ಜೀವನ ಸಾಗಿಸ್ತಿದ್ರು. ಅಂದ್ರೆ ಕಬ್ಬಿನ ಟೋಳಿಯಾಗ ಕೆಲಸ ಮಾಡ್ತಿದ್ರು, ಕಟಾವು ಕೆಲಸ ಮಾಡೋ ಸಂದರ್ಭದಾಗ ಅವು ಪರಿಚಿತ ಅಂತ ಹೊನ್ನಪ್ಪ ಪೂಜಾರಿ, ಇನ್ನೊಬ್ಬರು ರಮೇಶ್ ಹತ್ತರಿಕೆ ಅಂತ,
ಕಬ್ಬಿನ ಕಟಾವ್. ರಮೇಶ್ ಹತ್ತಿರ್ರಿ.
ಮಲ್ಲು ಮೊಬೈಲ್ ಕಾಣತ್ತೆ ಹಿಂದೆ.
ಇವರಿಬ್ಬರು ಪರಿಚಿತರು. ಇವ್ರು ಏನು ಮಾಡಿದ್ರು, ಒಂದು ದಿವಸ ಇಪ್ಪತ್ತೊಂಬತ್ತು ದಿನಾಂಕ ಐದು ಗಂಟೆಗೆ, ಸಾಯಂಕಾಲ ಐದು ಗಂಟೆಗೆ ನಿಮ್ಗೆ ಅಡ್ವಾನ್ಸ ಕಬ್ಬಿನ ಕಟಾವು ಮಾಡೋ ಹಣ ಕೊಡ್ತೇವು, ಅದಕ್ಕೆ ಬಾ ಅಂಥೇಳಿ ಕರ್ಕೊಂಡು ಹೋದ್ರು ಹೊಲಕ್ಕೆ. ಕರ್ಕೊಂಡು ಹೋದಾಗ ಮನೆಗೆ ಕರ್ಕೊಂಡು ಹೋಗ್ಬೇಕಲ್ಲ, ಹೋಗಲಿಲ್ಲ, ಅಡವಿ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಆ ಹೆಣ್ಮಗಳಿಗೆ ಏನದ ಹಮ್ಮೆ ತುಮ್ಮೆ ಆಡಿ ಬಲಾತ್ಕಾರ ಮಾಡ್ಲಿಕ್ಕೆ ಪ್ರಯತ್ನ ಪಟ್ಟರು. ಆದ್ರೆ ಪ್ರತಿರೋಧ ಮಾಡಿದ್ರು. ಆ ಪ್ರತಿ ಪ್ರತಿರೋಧ ಮಾಡಿದ ಸಂದರ್ಭದಲ್ಲಿ ಹೆಣ್ಮಗಳು ಹೆಣ್ಮಗಳಿಗೆ ಮೆತ್ತಗಾಗಿ ಈ ಪ್ರಜ್ಞಾಹೀನ ಆಗಂಗೆ ಹೊಡೆದ್ರು, ಬಲಾತ್ಕಾರ ಮಾಡಿ ಹೊಡೆದ್ರು. ಹೊಡೆದು ಆ ಹೆಣ್ಮಗಳು ಸತ್ತಳ ಅಂತೇಳಿ ಬಿಟ್ಟು ಹೋಗಿಬಿಟ್ರು. ಮರುದಿವ್ಸ ಮುಂಜಾನೆ ಇಪ್ಪತ್ತೊಂಬತ್ತು ಜುಲೈಗೆ ಆಗ್ಯದ, ಮೂವತ್ತನೇ ತಾರೀಕಿಗೆ ಯಾರೋ ಅಪರಿಚಿತರು ಹೆಣ್ಮಗಳ ಸ್ಥಿತಿ ನೋಡಿ ಮನೆಗೆ ತಂದಕ್ಕೆ ಬಿಟ್ಟರು. ಬಿಟ್ಟಾಗ ಎಲ್ಲ ಸಮಾಜ ಜನರು ಕಲ್ತು ಅವ್ರ ಕುಟುಂಬದ ಜೊತೆಯಲ್ಲಿ ಆ ಯಾವ ಸಮಾಜದ ಕುರುಬ ಸಮಾಜದವ ಹೊನ್ನಪ್ಪ ಅಂತಕ್ಕಂಥವ ಅವ್ರ ಸಮಾಜಕ್ಕೆ ಇನ್ಫಾರ್ಮೇಷನ್ ಕೊಡಬೇಕು, ಏನಾದರೂ ಪರಿಹಾರ ಮಾಡ್ತಾರಂತ ಹೇಳಿ ಅವ್ರಿಗೆ ಇನ್ಫಾರ್ಮೇಷನ್ ಕೊಟ್ರೆ ಏ ಏನಾಯ್ತು ನಡಿ ಅಂತ ಹೇಳಿ ಇವರಿಗೆ ಗದರಿಸಿ ಹಚ್ಕೊಟ್ರು, ಕಳಿಸ್ಕೊಟ್ರು. ನಂತರ ಮೂವತ್ತನೇ ತಾರೀಕಿಗೆ ಪೊಲೀಸ್ ಸ್ಟೇಷನ್ಗೆ ಬಂದರು. ಪೊಲೀಸ್ ಸ್ಟೇಷನ್ದಾಗ ಬಂದಾಗ ಪಿ ಎಸ್ ಐ ಅವರು ಜವಾಬ್ದಾರಿ ತಗೊಲಿಲ್ಲ. ಏ ಅಲ್ಲೇ ಒಪ್ಪಂದ ಮಾಡ್ಕೊಂಡು ಒಂದು ನಿರ್ಧಾರಕ್ಕೆ ಬರ್ರಿ ಅಂಥೇಳಿ ಅಂದರು. ಅಂದು ತಿರುಗಿ ಹಾಕಿದ್ರು. ಮತ್ತು ಮೇಲಾಗಿ ಆ ಹೆಣ್ಮಗಳ ಸ್ಥಿತಿ ನೋಡಿದ್ರೆ ಮೂತಿ ಎಲ್ಲ ಬಾತಿತ್ತು, ವೈದ್ಯಕೀಯ ಚಿಕಿತ್ಸೆನೂ ಮಾಡಿಸ್ಲಿಲ್ಲ. ಎಫ್ ಐ ಆರ್ ಮಾಡ್ಲಿಕ್ಕೂ ಹಿಂದಕ್ಕೆ ಸರಿದ್ರು ಅವರು, ಏನಾದರೂ ಮಾಡಿ ನೀವು ಹೊಂದಾಣಿಕೆ ಮಾಡ್ಕೋರತ್ತೇಳಿ. ಈ ಈ ಒಂದು ಸ್ಥಿತಿಯಲ್ಲಿ ಪಿ ಎಸ್ ಐ ಇದ್ದವ, ಪಿ ಎಸ್ ಐ ಹೆಸರು ಸೋಮಲಿಂಗ್ ಒಡೆಯರ್ ಅವ್ರೇನೋ ಅವ್ರ ಜೊತೆಯಲ್ಲಿ ಹೊಂದಾಣಿಕೆ ಹೊಂದಾಣಿಕೆ ಆಗಿ ಏನಾದರೂ ಹಣದ ವ್ಯವಸ್ಥೆ ಏನಾರ ಹೊಂದಾಣಿಕೆ ಮಾಡಿರ್ಬೋದು ಅಂತಕ್ಕಂಥ ಸಂಶಯ ನಮಗೆ ಕಾಡ್ತದೆ.
ಸೋಮಲಿಂಗ ಒಡೆಯರು.
ಮರುದಿವ್ಸ ಮೂವತ್ತನೇ ತ ಮೂವತ್ತೊಂದಕ್ಕೆ ಹೋದಾಗ ಮೂವತ್ತನೇ ತಾರೀಕಿಗೆ ತಿರುಗಿ ಹಾಕಿದ್ರು, ಇದು ಕಂಪ್ಲೇಂಟ್ ಮಾಡ್ಕೊಲಿಲ್ಲ. ಮೂವತ್ತನೇ ತಾರೀಕು ಹೋದಾಗೂ ನಿರ್ಲಕ್ಷ್ಯ ಮಾಡಿದ್ರು. ನಿರ್ಲಕ್ಷ್ಯ ಮಾಡಿ ಅವಾಗ ಲಾಸ್ಟಿಗೆ ಏನದ ಎಫ್ ಐ ಆರ್ ಮಾಡ್ಕೊಂಡ್ರು. ಎಫ್ ಐ ಆರ್ ಮಾಡ್ಕೊಂಡ್ರೆ ಎಫ್ ಐ ಆರ್ನೇ ಕಲಂಗಳು ಸುಮ್ಮ ಸಾಧಾರಣ ಇವೇನೋ ಆಗ್ಬಾರ್ದು ಅನ್ನಂಗೆ ಸೇರಿಸಿಬಿಟ್ರು.
ಹಾಕ್ಲಿಲ್ಲ ಸರಿ.
ಹಾಂ, ಏನೋ ಆಗ್ಲಾರ್ದಂಗೆ ಮಾಡಿದ್ರು. ಈ ಟೈಪ್ ಹೆಣ್ಮಗಳ ಸ್ಥಿತಿ ಭಾಳ ಗಂಭೀರ ಇತ್ತು. ಅಲ್ಲಿನ ದವಾಖಾನೆ ನೋಡಿ ಸ್ಟೇಟ್ಮೆಂಟ್ ಮಾಡಬೇಕೆಲ್ಲ ಮಾಡಿ ಮುಂದಿನ ದವಾಖಾನೆ ಕಳಿಸ್ಬೇಕು, ಏನೂ ಮಾಡಿಲ್ಲ. ನಿಮ್ಮ ಫೋಟೋ ಸಹಿತ ನಾ ತೋರ್ಸೀನಿ ಈ ಟೈಪ್. ಹಾಂ, ಈ ಟೈಪ್ ಅದ. ಅದಕ್ಕೆ ಈ ಪೊಲೀಸ್ ಸ್ಟೇಷನ್ದಲ್ಲಿ ಇರ್ತಕ್ಕಂಥ ಪಿ ಎಸ್ ಐ ಸ್ವಲ್ಪ ನಿರ್ಲಕ್ಷ್ಯ ಮಾಡ್ಯಾನ. ಅದಕ್ಕೆ ನಾ ಸರ್ಕಾರಕ್ಕೆ ಮೇಲಾಧಿಕಾರಿಗಳು ತಿಳಿಸೋದೇನಂದ್ರೆ, ಈ ಪಿ ಎಸ್ ಐ ಆದಂಥ ಸೋಮಲಿಂಗ್ ಒಡೆಯರ್ ಇವ್ರ ಮೇಲೆ ಕ್ರಮ ಕೈಗೊಂಡು ಇದು ತನಿಖೆ ಮತ್ತೊಮ್ಮೆ ಒಳ್ಳೆಯ ರೀತಿಯಿಂದ ಆ ಹೆಣ್ಮಗಳಿಗೆ ನ್ಯಾಯ ಸಿಗಂಗೆ ತನಿಖೆ ಮಾಡಿ ಒಂದು ಸುವ್ಯವಸ್ಥಿತವಾಗಿ ಅವ್ರಿಗೆ ವ್ಯವಸ್ಥೆ ಮಾಡಿಕೊಡ್ಬೇಕಂತ ಸರ್ಕಾರಕ್ಕೆ ಮಾಡಬೇಕು.
ಸೋಮಲಿಂಗ ಒಡೆಯರು. ಒಬ್ಬರಿಗೆ ಹಿಡ್ದಾರ, ಒಬ್ಬರಿಗೆ ಹಿಡ್ದಿಲ್ಲ.
ಮತ್ತು ಮೇಲಾಗಿ ಒಬ್ಬರಿಗೆ ಹೊನ್ನಪ್ಪನವನಿಗೆ ಹಿಡ್ದಾರ. ಆ ಎಫ್ I R ಕಾಪ್ಯಾಗ ಎಫ್ ಐ ಆರ್ ಕಾಪ್ಯಾಗ ಅಪರಿಚಿತ ವ್ಯಕ್ತಿ ಅಂತ ಹಾಕ್ಯಾರ.
ರಮೇಶ.
ಯಾರು? ರಮೇಶ ಕುಡುಗನೂರು ಹತ್ತರಿಕೆನ ಹತ್ತರಿಕೆ.
ಹಾಂ, ಹತ್ತು.
ಕುಡಿಗ್ನೂರ ಅಪರಿಚಿತ ವ್ಯಕ್ತಿ ಆತ ಅಂದ್ರೆ ಪರಿಚಯ ಹ್ಯಾಂಗಿರಲ್ಲ.
ಹತ್ತರಿಕಿ ಅಂತ ಕೊಡಗುನವ್ರು.
ಈಗ ಹೊನ್ನಪ್ಪ ಹಿಡ್ದಿರಂದ್ರ ಅವನ ಹೆಸರು ಹೇಳ್ತಾನಲ್ಲ, ಮತ್ತು ನಿಮಗೆ ಹೆಂಗೆ ಗೊತ್ತಾಗ್ಲಿಲ್ಲ?
ಹ್ಞೂ
ಆದ್ರೆ ಆ ಪ ಅಪರಿಚಿತ ವ್ಯಕ್ತಿ ಅಂತ ಹಾಕಿ ಅದು ತಿರ್ಸಲ್ಕ ಅಂದ್ರೆ ಮುಂದೆ ಈಕಿಂದ ಏನೂ ಆಗ್ಬಾರ್ದು ಅನ್ನೋ ಉದ್ದೇಶ ಪಿ ಎಸ್ ಐ ಒಂದು ಮನೋಭಾವ ಹೊಂದ್ಯಾನ. ಅದಕ್ಕೆ ಪಿ ಎಸ್ ಐ ಮೇಲೆ ಮೇಲಾಧಿಕಾರಿಗಳು ಕ್ರಮ ಕೈಗೊಳ್ಬೇಕಂದು ಸಂಬಂಧಪಟ್ಟ ಅಧಿಕಾರಿಗಳು ಕೊಟ್ಟಿದ್ದೆವು.
ಡಿ ವೈ ಎಸ್ ಪಿ ಅವರಿಗೆ
ಡಿ ವೈ ಎಸ್ ಪಿ ಅವರು ಇದು ಅಲ್ಲಿದೆ ಅಬ್ಸರ್ವ್ ಪೊಲೀಸ್ ಇನ್ಕ್ವೈರಿ ಮಾಡಿ ಡಿ ಡಿ ಎಸ್ ಪಿ ಅಲ್ಲಿ ಬಂದದ ಎಲ್ಲ.
ತಮ್ಮಣ್ಣ ಪಾಟೀಲ್ ಅಂತ ಹೇಳಿ ಹ್ಮ್ ಡಿ ಎಸ್ ಪಿ ಅವ್ರಿಗೆ ಮಾತಾಡಿದ್ದೆ ಒಂದೆರಡು ಸಾರಿ.
ಡಿ ಎಸ್ ಪಿ ಅವರು ಈಗ ನಾವು ಮಾತಾಡಿದೆವು, ಇನ್ಕ್ವೈರಿ ಮಾಡ್ತೀವಿ ಅಂದಾರ.
ಹ್ಮ್
ಏನಂತ ಮಾಡಿದ್ವಿ, ಇಂಥ ದಿವ್ಸ ಏನದ ಕರ್ಕೊಂಡು ಕಬ್ಬಿನ ಟೋಳಿ ಕರ್ಕೊಂಡು ಹೋಗಿ ಹಣ ಕೊಡ್ತೀನಿ ಅಂತ ಹೇಳಕ್ಕೆ ಮತ್ತೆ ದೈಹಿಕವಾಗಿ ಹಲ್ಲೆ ಮಾಡಿ ಅತ್ಯಾಚಾರ ಮಾಡಿರತ್ತೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಜಾತಿ ನಿಂದನೆ ಅಟ್ರಾಸಿಟಿ ಆಗ್ಯದ.
ರೇಪ್ ಪಾಯಿಂಟ್ ಮಾಡುವ ಮತ್ತು ಜಾತಿ ನಿಂದನೆ.
ಹಾಂ, ನ್ಯಾಯ ಕೊಡ್ಬೇಕಂತೇಳಿ ನಾವು ಮೇಲಾಧಿಕಾರಿ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ.
ಹಾಂ,
ಈಗ ಪೊಲೀಸ್ ಇಲಾಖೆಯವರು ಇದು ಎಫ್ ಐ ಆರ್ ಕಾಪಿದಾಗ ತಪ್ಪಾಗ್ಯದ, ಯಾಕಂದ್ರೆ ಕಲಂಗಳು ಸರಿ ಹಾಕಿಲ್ಲ. ಅದರ ಬದಲಾಗಿ ಈಗ ಅವ್ರ ಮೇಲೆ ಉಗ್ರವಾದ ಕ್ರಮ ಕೈಗೊಳ್ಬೇಕಾದ್ರೆ ಎಫ್ ಐ ಆರ್ ಕಾಪಿಯಲ್ಲಿ ತಿದ್ದಿ ಅದು ತಿದ್ದುಪಡಿ ಮಾಡಿ ಒಳ್ಳೆ ರೀತಿಯಿಂದ ಶಿಕ್ಷೆ ಆಗಂಗೆ ಆಗಬೇಕು.
ತಿದ್ದುಪಡಿ
ಮತ್ತು ಆ ಮಾಡದೇ ಹೋದ್ರೆ ಅವರಿಗೆ ಎಂಟು ದಿವಸ ಗಡುವು ಕೊಡ್ತೇವೆ. ಗಡುವು ಗಡುವು ಏನಂತ ಕೊಡ್ತೇವೆ ಅಂದ್ರೆ, ನಾವು ಬಾಬು ಜಗಜೀವನ್ ರಾಮ್ ಸ್ಟ್ಯಾಚ್ಯೂಲಿಂದ ಕಮಿಷನರ್ ಎಸ್ ಪಿ ಆಫೀಸ್ವರೆಗೆ, ಇದು ಗುಲ್ಬರ್ಗದಲ್ಲಿ ಬಾಬು ಜಗಜೀವನ್ ರಾಮ್ ಮೂರ್ತಿಯಿಂದ ಎಸ್ ಪಿ ಆಫೀಸ್ವರೆಗೆ
ಎಲ್ಲಿ ಮಾಡ್ತೀರಿ ಸರ್ ಇದು? ಹ್ಞೂ.
ಆಫೀಸ್ವರೆಗೆ ಧರಣಿ ಸಭೆ
ನಾವು ಪ್ರತಿಭಟನೆ ಮಾಡ್ತೇವೆ. ಎಲ್ಲ ನಮ್ಮ ಮ ಸಮಾಜ ಜನರು, ಇತರ ಎಲ್ಲ ಬುದ್ಧಿವಂತರು ಕೂಡಿ ನಾವು ದೊಡ್ಡ ಲೆವೆಲ್ದಾಗ ಪ್ರತಿಭಟನೆ ಮಾಡ್ತೇವೆ. ಅದಕ್ಕೆ ಅದಕ್ಕೆ ತಿದ್ದಿ ಅವರಿಗೆ ಶಿಕ್ಷೆ ಆಗಂಗೆ ನ್ಯಾಯ ಒದಗಿಸ್ಬೇಕಾ, ಇವರು ನೊಂದವರಿಗೆ ನ್ಯಾಯ ಒದಗಿಸ್ಬೇಕಾಗಿ ಅವರಲ್ಲಿ ಕೇಳ್ತೀವಿ.
ನ್ಯಾಯ.